ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಲ್ಲೊಂದು ಪ್ಯಾನಲ್ ಬೋರ್ಡು ಟೆಸ್ಟಿಂಗ್ ಹೋಗಿದೆ ನಮ್ಮ ರೈತರದ್ದು. ಕೇಬಲಲ್ಲಿ ಕಂಟಿನ್ಯೂಟಿ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ಜೀಪ್ ಎತ್ಕೊಂಡು ಮೋಟ್ರ್ ಎತ್ತಿದೆ. ಹದಿನೈದು ಲಂತು ಎತ್ತಿದೋ ಹದಿನಾರು ಲಂತಲ್ಲಿ ಕೇಬಲ್ ಬಸ್ಟ್ ಆಗಿತ್ತು. ನೋಡ್ಬೋದು ಫ್ರೆಂಡ್ಸ್, ನಾವು ಹೇಳಿದ್ದು ಹಳದಿ ಕಲರು ಕಂಟಿನ್ಯೂಟಿ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ನೋಡಿ ಯಾವ ರೀತಿ ಬಸ್ಟ್ ಆಗಿದೆ ಅಂದ್ಬಿಟ್ಟು. ನಾವು ಎರಡು ಕೇಬಲು ಜೈಂಟ್ನ ಕಟ್ ಮಾಡಿಬಿಟ್ಟು ಹೊಸ್ದಾಗಿ ಜೈಂಟ್ ಹಾಕಿ ಮೋಟ್ರ್ ಸ್ಟಾರ್ಟ್ ಮಾಡೋಕ್ಕೆ ಹೋದಾಗ ಕೇಳಿದೆ ಎಷ್ಟು ಎಚ್ ಪಿ ಮೋಟ್ರು ಅಂದ್ಬಿಟ್ಟು. ಹದಿನೇಳುವರೆ ಎಚ್ ಪಿ ಎಂಟುನೂರು ಅಡಿ ಬಿಟ್ಟಿದ್ದೀವಿ ಅಂತ ಹೇಳಿದ್ರು ನಮ್ಮ ರೈತರು. ಅವಾಗ ಹೇಳ್ದು ನಾವು ಎರಡೇ ಲಂತ್ಗೆ ನೀರಾಯ್ತಲ್ಲ, ಯಾಕೆ ಇಷ್ಟೊಂದು ಹೆವಿ ಬಿಟ್ಬಿಟ್ಟಿದ್ದೀರಿ ಅಂತ ನಾವು ಕೇಳಿದಾಗ ಬೇಸಿಗೆಯಲ್ಲಿ ನೀರು ಕಮ್ಮಿ ಆಗೋಗಿತ್ತು ಅದಕ್ಕೆ ಅಂತ ಹೇಳಿದ್ರು. ಆಮೇಲೆ ನಾವು ಹೇಳ್ದೋ ನೀರು ಮೇಲ್ಗಡೆನೇ ಆಯ್ತಲ್ಲ, ಯಾಕೆ ಇಷ್ಟು ಲಂತು, ಒಂದು ಹತ್ತು ಲಂತು ಎತ್ತು ಮಡಗ್ಬಿಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡ್ದೋ. ನೋಡ್ಬೋದು ಫ್ರೆಂಡ್ಸ್, ನೀರು ಮೇಲ್ಗಡೆಯಿಂದ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ನೋಡಿದ್ರಲ್ಲ. ಮೋಟ್ರು ಸ್ಟಾರ್ಟ್ ಮಾಡಿ ಚೆಕ್ ಮಾಡಾಯಿತು. ಅದೇ ಕೇಬಲ್ಲು ಕಂಟಿನ್ಯೂಟಿ ಬಸ್ಟ್ ಆಗಿದ್ದಿದ್ದು. ಜೈಂಟ್ ಹಾಕ್ಬಿಟ್ಟು ಮೋಟ್ರನ್ನ ಮತ್ತೆ ಆಫ್ ಮಾಡಿ ಟೋಟಲ್ಲು ಹತ್ತು ಮೇಲ್ಗಡೆನೇ ಮಾಡಿಬಿಟ್ಟು ಕೇಬಲ್ಲು ಅಲ್ಲಿಗೆ ಜೈಂಟ್ ಇತ್ತು, ಆ ನೇರಕ್ಕೆ ಕಟ್ ಮಾಡಿಬಿಟ್ಟು ಒಂದೇ ಜೈಂಟ್ ಇರಲಿ ಅಂದ್ಬಿಟ್ಟು ಪ್ಯಾನಲ್ ಬೋರ್ಡ್ ಕಲೆಕ್ಷನ್ ಕೊಟ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡ್ದೋ. ನೋಡ್ಬೋದು ಫ್ರೆಂಡ್ಸ್, ಹದಿನೇಳುವರೆ ಎಚ್ ಪಿ ನೀರು ಎಷ್ಟು ಬರ್ತಾಯಿದೆ ಅಂದ್ಬಿಟ್ಟು ನೋಡ್ಬೋದು ಫ್ರೆಂಡ್ಸ್. ಪೈಪು ಏನು ಮೇಲ್ಗಡೆ ಎತ್ಬಿಟ್ರೆ ಎಕ್ಸ್ಟ್ರಾ ನೀರೇನು ಬರಲ್ಲ. ಆ ಮೋಟ್ರ್ ಪಂಪ್ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟೇ ನೀರು ಬರೋದು. ನೀವು ಬಂದ್ಬಿಟ್ಟು ಬರೀ ಇನ್ನೂರು ಅಡಿಗೆ ಬಿಟ್ರೂ ಇಷ್ಟೇ ನೀರು, ಎಂಟುನೂರು ಅಡಿಗೆ ಬಿಟ್ರೂ ಇಷ್ಟೇ ನೀರು ಬರೋದು. ಹದಿನೇಳುವರೆ ಎಚ್ ಪಿ ನೀರು ಸ್ವಲ್ಪ ಜಾಸ್ತಿ ಬರಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ ಪಂಪು ಸ್ಟೇಜು ಕಮ್ಮಿ ಬಿಟ್ಕೊಂಡ್ರೆ ಇನ್ನೂ ಹೆವಿಯಾಗಿ ನೀರು ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ನ ಯಾರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.